ಈ ಅಕ್ಕ, ನಮ್ ನಮ್ದು ಏನೇನೈತಲ್ಲ ಅದ್ ಇಸ್ಕೊಳ್ಳೋವರೆಗೂ ನಮ್ಮ ಮನೆಗೆ ಹೋಗಂಗಿಲ್ಲ, ಇಲ್ಲೇ ಇರೋಣ ಆಯ್ತಾ?
ಏನು ಆತು, ಒಟ್ಟು ಆಸ್ತಿ ಕೊಡಲ್ತನ ಹೋಗೋದು ಬೇಡ.
ಹ್ಮ್
ಅವ್ರು ಕೊಡಲ್ಲ ಗಿಡದ ಅಂತಂದ್ರೆ
ಹಂಗೇನಾರ ಅಂದ್ರೆ ಕೇಸು ಗೀಸು ಅಂತ ಹೇಳ್ಬಿಟ್ಟು ಎದುರಿಸ್ಬಿಡೋಣ. ಒಂದ್ ಎರಡು ದಿನ ಜೈಲಲ್ಲಿ ಇರ್ಬೇಕಾಗುತ್ತೆ ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ರೆ ಅವಾಗ ಕೊಡ್ತಾರೆ. ಯಾಕೆ ಕೊಡಲ್ಲ?
ಏನಾರ ಮಾಡವ, ಸಾಲಿ ಕಲ್ತೆ ಅಂತ ನಿನ್ನಿಂದ ಬಂದೀನಿ, ಏನಾರ ಮಾಡಿಸ್ಕೊಡ್ ನಡಿ.
ನಾನು ಇದೀನಲ್ಲ, ನೀವು ಒಟ್ಟ ಎಲ್ಲದಕ್ಕೂ ಹ್ಞೂ ಅಂತ ತಲೆ ಅಲ್ಲಾಡ್ಸಾಯ್ತಾ?
ಆತ್ ನಡಿ.
ಬಾ ಹೋಗೋಣ.
ಯವ್ವ ಆರಾಮದಿಯಾ ಯವ್ವ?
ಅಯ್ಯ ಆರಾಮವ್ವ, ನಿಮ್ದು ಅದನ್ನ ಕಾಯ್ಕೊಂತ ಕುಂತಿದ್ನಿ ಬಾ ನಾನು. ಹೆಂಗಾರ ಬಂದ್ರಿ ನೀರು ಕೊಟ್ಟು ತಡಿ ಕಾತಕ.
ಯವ್ವ ನೀರೆಲ್ಲ ಕೊಡಕ್ ಹೋಗ್ಬೇಡ, ನಾ ಕೈಕಾಲು ಮಾಡಿ ತೊಕೊನಲ್ಲ.
ಯಾಕ
ಏ ನಾವು ಕೈಕಾಲು ಮಾಡಿ ತಗೊಲ್ಲ, ನಮ್ಮ ಕೆಲಸ ಐತೆ, ಕೆಲಸ ಮುಗೀತ ಕೈಕಾಲು ಮಾಡಿ ತಕೊನಲ್ಲ ನಾವು. ಇಲ್ಲೇ ಕುಂದ್ರ,
ಅದೇ ಅಂತದ ನಿಮ್ಮ ಕೆಲಸ?
ನಾವು ಒಳ್ಯಾಕ ಬರಲ್ಲ, ಏನ್ ಬರಲ್ಲ, ಇಲ್ಲೇ ಕುಂತ್ಕೊಂತೀವಿ.
ಅಯ್ಯ ಅಯ್ಯ ನೀವು ಬರಲ್ಲ ನೋಡಕ?
ಹಾಂ ಹಾಂ ಬರಂಗಿಲ್ಲ. ಏನು ಹಬ್ಬಕ್ಕೆ ಬಂದ್ ಸರ್ತಿಗೊಮ್ಮೆ ರಮೇಶ್ ಕಳ್ಸಿದೇನು, ಅವು ಕೆಲಸ ಮುಗಿಯೋವರೆಗೆ ಬರಂಗಿಲ್ಲ.
ಅದೇ ಐತವ ನಿಮ್ಮ ಕೆಲಸ ಹೇಳ್ರಿ ನಾನು ಮುಂದೆ.
ಸುಮ್ಮನೆ ಕುಂತಲ್ಲ ಯವ್ವ, ಅವು ಕೇಳಕತ್ತಲ್ಲ, ಈಗ ಹೇಳ್ಬಿಡು.
ನಾ ಎಲ್ಲ ಕೇಳ್ತೀನಿ, ನೀನ್ ಸುಮ್ಮನ್ ಕುಂದ್ರು.
ಏನೋ ಗುಸು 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 ಮಾತಾಡಕತ್ತೀರಲ್ಲ, ಏನಿದ್ದು ನನ್ನ ಮುಂದೆ ಹೇಳ್ರಿ ಬೆಚ್ಚ. ಹಂಗ್ಯಾಕ ಗುಸು ಗುಸು ಮಾತಾಡಕತ್ತೀರಿ?
ನಿನ್ ಹತ್ರ ಏನ್ ಹೇಳದವ? ಹೇಳೋದು ಸುಮ್ಮನೆ ವೇಸ್ಟೆ. ಏನ್ ಹೇಳಿದ್ರು ನೀನ್ ಅರ್ಥನೇ ಮಾಡ್ಕೊಳಂಗಿಲ್ಲ.
ನಾನು ಅರ್ಥ ಮಾಡ್ಕೊಂಡ್ ಏನೈತವ ಹೇಳಾರ ಹೇಳ್ರಿ, ಇದ್ದಿದ್ದು ಹೇಳ್ರಿ ಏನಂತ.
ಅಲ್ಲವೇ, ಹಬ್ಬಕ್ಕೆ ಬಂದಾಗೆಲ್ಲ ಒಂದೊಂದ್ ಸೀರೆ ಕೊಡಿಸ್ಬಿಟ್ಟು ಹಬ್ಬ ಮಾಡಿ ಕಳಿಸ್ಬಿಡ್ತಿ. ನಿನಗಂತೂ ನಮ್ಮಿಬ್ರ ಮೇಲೆ ಪ್ರೀತಿನೇ ಇಲ್ಲ ಬಿಡು.
ಯಾಕೆ ಅಯ್ಯವ ನಿಮ್ಗೇನು ಕಮ್ಮಿ ಮಾಡಿ ನಾನು?
ಏನ್ ಕಡಿಮೆ ಮಾಡಿ ಅಂತಿಲ್ಲ ಬೇ ಯವ್ವ, ಇರೋ ತಗೋ ಸಣ್ಣದೇನ, ಒಂಬತ್ತು ಎಕರೆ ಹೊಲ ಐತೆ, ತಂಗಿಯರಿಗೆ ಇಬ್ರಿಗೆ ಒಂದ್ ಸ್ವಲ್ಪ ಸ್ವಲ್ಪ ಕೊಡ ಅಂತ ಏನಾರ ಹೇಳಿದೇನ?
ಆಕಿನ್ ಬೈಲಿ ಎಲ್ಲಿ ಬರುತ್ತವ ಕೊಡು ಅಂತ, ಅವ ಒಬ್ಬಾತ ಚೆನ್ನಾಗಿರ್ಲಿ ಅಂತ ಓಟು ಅವನ್ಗೆ ಮಾಡಕತ್ತಾಳ ಆಕಿ.
ಯಾಕೆ ಮಾಡಿದ್ರ ಮಾಡಲ್ರಕ್ ಬಿಡವ, ಓಟ್ ಅತ್ಗ ಮಾಡಲ್ರಕ್ಕ. ನಾವು ಇದ್ರು ಅವ್ರ ಪಾಲಿಗೆ ಸತ್ತಂಗ. ಸುಮ್ನೆ ಅವ್ರ ಮನಿಗ್ ಬರಕ್ ಹೋಗ್ಬಾರ್ದು. ನೀ ಎದೆ ನಾಚಿಗೇಡಿ ಕರ್ಕಂದೇನ ಓಡೆ ಬಂದೆ, ನಡಿ ಹೋಗಮ್ಮ.
ಹಂಗೆ ಯಾಕೆ ಹೋಗೋಣ? ಅಣ್ಣ ಬರ್ತಾನೆ, ಅವನ ಜೊತೆ ಮಾತಾಡ್ಕೊಂಡು ಆಸ್ತಿ ಇಸ್ಕೊಂಡೇ ಹೋಗೋಣ. ಆಕಿಗೆ ಹೆಂಗ್ ಗೊತ್ತು? ಆಕಿ ವರ್ಷ ವಟ ವಟ ಅಂತ ಮಾತಾಡ್ತಾಳ.
ಅಣ್ಣ ಕೊಡಲ್ಲ ಅಂತಂದ್ರೆ?
ಕೊಡಲ್ಲ ಅಂದ್ರ ಅಲ್ಲಿ ಹೇಳಿದ್ನಲ್ಲ, ಹಂಗ್ ಮಾಡಿದ್ರಾಯ್ತು, ಎಲ್ರು ದಾರಿಗೆ ಬರ್ತಾರ.
ಏನಯ್ಯವ ಹಂಗೆ ಮಾಡೋದು ಹೆಂಗೆ ಮಾಡೋದು ಐತ ದಿಮ್ಮಕ್ಕನ ಮಾಡಬೇಡ್ರಿ. ಹಬ್ಬ ಓಣಿಗೆ ಬರ್ತೀರಿ ಯಾವ್ದಾರು ಅನ್ಕತ ಕುಂದಿರ್ತೀರಿ ನೀವು. ಆ ಈಗ ನಿಮ್ಮ ಅಣ್ಣ ಬರ್ತಾನ, ನಿಮ್ಮ ಅಣ್ಣ ಬಂದಿಂದ ಮಾತಾಡ್ರಿ, ಏನು ಮಾತಾಡೋದು ಆತ ಮುಂದೆ.
ಬರ್ಲೇಳು, ಆತಂಗೇನ್ ಕೊಂಬವೇನ? ಆತ ಬಂದಾಗ್ಲೇ ಆತನ ಜೋಡಿನೇ ಮಾತಾಡ್ತೀವಿ.
ಬಂದ್ ನೋಡವ, ಬಂದಲ್ಲಿದ್ದ ಏನೋ ಮಾತಾಡಕತ್ತಿದ್ದೀರ, ಮಾತಾಡ್ರಿ ಈಗ.
ಬರ್ಲಿ ಬಿಡು, ಬಂದ್ರೆ ಅಂಜಾರ ಯಾರು ಅಂತಾರ ಮಾಡಿ ಏನ್ ಬಂದ್ರ ನಮ್ಗ ಆಸ್ತಿ ಬೇಕು.
ನಮ್ಗೆ ಏನ್ ಆಸ್ತಿ ಬರ್ಬೇಕು ಅದ್ ಕೊಟ್ರೆ ನಾವು ಹೋಗ್ತೀವಿ.
ಆಸ್ತಿಯ
ಹ್ಮ್
ಯಾರಿಗೆ ನಿಮಗ ಆಸ್ತಿ ಬೇಕ ಈಗ?
ಏನಾಯವ ಆಸ್ತಿ ಬೇಕಂದ್ರ ಕೊಡ್ಲಿನ ತೋರಿಸ್ತಾನಲ್ಲ, ಕಡ್ದು ಹಿಡ್ದಾನ ಮತ್ತೆ.
ಏ ನೀ ಯಾಕೆ ಅನ್ಸ್ತಿ, ನಾ ಇದೀನಿಲ್ಲ ಈಗ ಸದ್ಯ ನೋಡಿ ನಾ ಹೆಂಗ್ ಮಾತಾಡ್ತೀನಂತ.
ಪುನಃ ಏನು ಮಾತಾಡ್ತೀನಿ ನೀನ ಮಾತಾಡವ, ನನಗಂತೂ ಏನು ಗೊತ್ತಾಗಲ್ಲ ನೋಡು.
ಹಾ ಏ ನೀ ಸುಮ್ಮನೆ ನೀ ಅಂಜಿ ಬನ್ನಿ, ಸುಮ್ಮನೆ ಎಲ್ಲ ತಗೋ, ನೀವು ಹ್ಞೂ ಅನ್ನ, ನಾ ಇದೀನಲ್ಲ, ನೀ ಎದಕ್ಕೆ ಅನ್ಸ್ತಿ?
ಆ ತಾತಗೆ ಏನು ಮಾತಾಡ್ ಮಾತಾಡ.
ಹ್ಞೂ ಸುಮ್ಮನೆ
ಏನವ ಏನ ಗುಸು ಗುಸು ಮಾತಾಡತ್ತಿರಲ್ಲ, ಏನದ?
ಮಾತಾಡಕ್ ಏನ್ ಇರ್ತತಿ? ನೀನಾಗ ಕೊಟ್ಟಿದ್ದೆ ಒಂದೊಂದ್ ಎಕರೆ ಇಸ್ಕೊಂಡ್ ಹೋಗ್ತಿದ್ವಿ, ಆದ್ರೆ ನೀನ್ ಕೊಡ್ಲಿ ಗಿಲಿಯ ತೋರ್ಸ್ ಮಾತಾಡತ್ತಿ. ಒಂಬತ್ ಎಕರೆ ಐತಿ, ಮೂರ್ ಜನಕ್ಕೂ ಮೂರ್ ಮೂರ್ ಪಾಲ್ ಬರ್ತತಿ, ಕೊಟ್ಬಿಟ್ಟು ನಾವ್ ತಗೊಂಡ್ ಹೋಗ್ತೀವಿ.
ಏನ್ ತಲಾಕ್ ಮೂರ್ ಎಕರೆ ಕೊಡ್ಬೇಕ ನಿಮಗೀಗ?
ಹ್ಞೂ ಮತ್ತೆ
ಹೌದು, ನೀ ಒಂದಿಟ್ಟು ಸಾಲಿ ಕಲ್ತ್ ಬಿಟ್ಟಿಯಲ್ಲ, ಅರಾಗ ಸಾಲಿ ಕಲ್ತ ಒಂದಿಟ್ಟು ಮಡ್ಕೊಂಡ್ಬಿಟ್ಟಿದಿ ನೀನು. ಎಂದರ ಒಂದಿನ ಇಂಥದ್ ಹೊತ್ಕೊಂಡ್ ಬರ್ತಿ ಅಂತ ನಮಗ್ ಮೊದ್ಲೇ ಗೊತ್ತಿತ್ತ. ನಿಮ್ಮ ಮೂರ್ ಮೂರ್ ಎಕರೆನ ನಿಮ್ ನಿಮ್ ಹೆಸರ್ಲೆ ಮಾಡಿಸ್ಬಿಟ್ಟಿನಿ, ತಗೊಂಡು ಹೋಗ್ತೀರ ತಗೊಂಬ. ಇಲ್ಲೇ ಇರ್ಲಿ ಅದು ಪಾಟ್ಲೆ ಬರ್ತಾ ಇರ್ಲಿ.
ನಾನು ಹೇಳಿಲ್ವಾ ನಿನಗೆ ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಕೊಡ್ತಾನೆ ಅಂತ? ನಾವೇನಾರು ಹ್ಞೂ ಅಣ್ಣ ಸರಿ ಆಯ್ತಣ್ಣ ಅಂತಂದಿದ್ರೆ ಬರದು ಬರ್ತಿರ್ಲಿಲ್ಲ. ಅದಕ್ಕೆ ಹೇಳುದು ನಿನ್ನ ನಂಬು ಅಂತ.
ಹೌದಾ ಯವ್ವ, ನೀ ಶಾನೆ ಕದಿ, ನೀನು ಬರಬ್ಬರಿನ ಮಾಡಿದವಳು.
ಹ್ಞೂ ಮತ್ತೆ ಇರು, ಈಗ ಬರ್ತಾರೆ, ಇಸ್ಕೊಂಡು ಹೋಗೋಣ.
ಆತು.
ತಗೋರವ ನಿಮ್ಮ ಆಸ್ತಿ ಇದು. ಈಗ ಇದು ನಿಂದು ಮೂರ್ ಎಕರೆ ತಗ, ಇದು ನಿಮ್ಮ ಅಕ್ಕಂದು ಮೂರ್ ಎಕರೆ ತಗ, ಇದು ನಂದು ಒಂದು ಮೂರ್ ಎಕರೆ ನೋಡಿ, ಇದೊಂದು ನೋಡ್ಕೊಂಬಿಡು. ಇವೆಲ್ಲ ಯಾಕೆ ಡೌಟ್? ನಮ್ಮ ಆಸ್ತಿ ನಮ್ಮ ಆಸ್ತಿ. ನಿಮ್ಮ ಹೊಲ ತಗೊಂಡ್ ನಾವರ ಏನ್ ಮಾಡಮ್ಮ? ಯಾನೇ ಕೆಜಿನಿ ಅಂದ್ ಬಂದ ಇಲ್ಲಿ ಕರ್ಕಂದೈಕಿನ.
ಯಾಕ ಯವ್ವ ಬಾಯಿ ಮುಚ್ಚಿಗೆಂದಲ್ಲ?
ಅಕ್ಕ, ನನ್ನ ಆಸ್ತಿ ಮೇಲೆ ನಿನ್ನ ಆಸ್ತಿ ಮೇಲೆ ಆತನ ಆಸ್ತಿ ಮೇಲೆ ನಲ್ವತ್ ನಲ್ವತ್ತು ಲಕ್ಷ ಸಾಲ ಐತಕ್ಕ.
ಏ ನಮ್ಮ ಆಸ್ತಿ ನಮ್ಗೆ ಆಗಿ ಬಂದೈತಲ್ಲ, ಹೋಗ್ಬಿಡ ಮನೆ ತಗಂದು.
ಅಯ್ಯೋ, ಒಂದ್ ಎಕರೆಗೆ ಎಂಟಿಲ್ಲಂದ್ರೆ ಹತ್ತು ಲಕ್ಷ ಆದ್ರೂ ಮೂರ್ ಎಕರೆ ಮೇಲೆ ಮೂವತ್ ಲಕ್ಷ ಆಗ್ತತಿ. ಇನ್ನ ಹತ್ತು ಲಕ್ಷ ನಾವೇ ಎಕ್ಸ್ಟ್ರಾ ಕೊಟ್ಟಂಗ ಆಗ್ತತಿ. ಅಪ್ಪ ಅಣ್ಣ ತಗ, ನನಗೆ ಆಸ್ತಿನೂ ಬೇಡ ಏನು ಬೇಡ, ನೀವೇ ಇಟ್ಕೊಂಡ್ಬಿಡು.
ಇಲ್ಲ ತಗೊಂಡ್ರಿ
ಏನು ಬೇಡ, ನಾವ್ ಇವಾಗ್ಲೇ ಬೇಷ್ ಅದೀವಿ.
ನೋಡವಾ, ಈಗ ವಿಚಾರ ಮಾಡ್ರಿ, ಮಾತಿಂದಡೆ ಆಸ್ತಿ ಬೇಕಂತ ಯಾವಾಗಾರ ಬಂದ್ ಗಿಂದ್ರಿ ತಗೊಂಡ್ ಹೋಗ್ಬಿಡ್ರಿ ಈಗ.
ನಿಮಗೊಂದ್ ದೊಡ್ಡ ನಮಸ್ಕಾರ, ನೀವೇ ಇಟ್ಕೊಳ್ಳಿ, ನಮ್ಗೇನು ಬೇಡ.
ಹ್ಞೂನವ್ವ, ನೀ ಒಂದಿಷ್ಟು ಸಾಲಿ ಕಲ್ತು ಬಿಟ್ಟಿದ್ದಲ್ಲ, ನೀನು ಸ್ವಲ್ಪ ಶಾಣೆತನ ಜಾಸ್ತಿ ಇತ್ತು. ನನಗೆ ಮೊದಲಿಂದ ಡೌಟ್ ಇದ್ದ ಇತ್ತು, ನೀ ಎಂದರ ಒಂದಿನ ಇಂಥ ಕೆಲ್ಸಕ್ಕೆ ಬಂದ ಬರ್ತಿದಂತ. ನಾವೇನು ಮಾಡೋದು ನೋಡಿ, ಹೆಬ್ಬಟ್ಟು ಮಕ್ಕಳು ನಾವು ಏಟ ಒಂದಿಟ್ಟು ತಿಳಿದೊಟ್ಟು ಶಾಣೆತನ ಮಾಡೀವಿ ನೋಡಿ, ಮತ್ತೆ ಆಸ್ತಿ ಬೇಕಂತ.
ಏನು ಬೇಡಪ್ಪ, ನೀವು ಚಲೋತ್ನಾಗೆ ಮಾಡಿದ್ದೀರಿ, ನೀವೇ ಇಟ್ಕೊಳ್ಳಿ.
ಹ್ಞೂ ಈಗ ಹೆಂಗೆ ಮತ್ತೆ ಹಬ್ಬ ಮಾಡ್ಕೊಂಡು ಉಕ್ಕಿರೇನ ಮತ್ತೆ ಏನು ಅಲ್ಲಿದಲ್ಲೇ ನಿಮ್ಮ ಬ್ಯಾಗ್ ತಗೊಂಡು ಒಳ್ಳೆ ಬಿಡ್ತೀರ?
ಅಕ್ಕ ಏನ್ ಮಾಡೋಣ?
ಯವ್ವ, ಹಬ್ಬ ಮಾಡ್ಕೊಂಡ ಹೋಗಮ್ ನಡಿ, ಇಂಥವೆಲ್ಲ ಇನ್ಮ್ಯಾಕ ಬಿಟ್ ಬಿಡಮ್ಮ, ನಡಿ ಹೋಗಮ್ ಮನ್ಯಾಕ.
ಬರ್ರಿ, ಈಗಾರ ಮನ್ಯಾಗ ಬರ್ತೀರಿ, ಬರ್ರಿ ಹೋಗಂ ಬರ್ರಿ.
ಆತೇವ, ಬರ್ತೀವಿ.
ಬರ್ತಾರ ಹೋಗಿ ಈಗ.
ಬರ್ರಿ ನಡಿ.
ಇವ್ನು ಕೋತಿ ಒಂದಿಟ್ಟು ಕಲ್ತಗಟ್ಟೆನ ಏನಾರ ಒಂದಿಟ್ಟು ದೊಡ್ಡ ಶಾಣೆತನ ಮಾಡ್ದಂಗೆ ಮಾಡ್ತಾವ. ನಾನು ಭಾಳ ಹುಷಾರದಿನ, ಮತ್ತೆ ಇಂಥ ಕೆಲಸ ಇನ್ನೇ ಮಾಡಿರ್ಬಾರ್ದವ್ರ. ಅಲ್ಲ, ಈಗ ಯಾಕಡೆ ಮರೆಗೆ ಹೋದ್ಲಂತೆ ನಾನು ಎಲ್ಲ ನಮ್ಮ ಅನ್ನಂಗೆ ಡೂಪ್ಲಿಕೇಟ್ ಕಾಗದ ಪತ್ರ ರೆಡಿ ಮಾಡಿ ಯಾ ಸಾಲ ಇಲ್ಲ ಏನಿಲ್ಲ, ಸುಳ ಒಂದು ನಲ್ವತ್ತು ಲಕ್ಷ ಸಾಲ ತೀರ್ಸಿದ ದಿವಸ ಮಾಡಿದೆ. ಕೈನ ಬಿಟ್ಟು ನೋಡು ಒಂದೇ ಏಟಿಗೆ. ಭಾರಿ ಬ್ಯಾರಿಕೆಲ್ಲಪ್ಪ ಮಂದಿ ಅಂತಿ ನಾನು. ಕೈಲಿ ಹತ್ತತ್ತು ಲಕ್ಷ ಎಲ್ಲಿ ಕೊಡಂಬಂದು ಆಸ್ತಿನ ಕೈ ಬಿಟ್ಟು ಆತ ತಿನೇ ಮೇಲೆ ಒಳ್ಳೆ ಬುದ್ಧಿ ಐತಿ, ಒಂದು ಲೆಕ್ಕಕ್ಕೆ ಬುದ್ಧಿ ಕಲ್ತಾಳ, ಮೇಲೆ ಒಳ್ಳೆ ಬರಂಗಿಲ್ಲ ಅನ್ನಂಗೆ ಕಾಣುತ್ತಾ. ಏನಿಲ್ಲ, ನಾನು ಉಣ್ಣಾಕ ತಿನ್ನಾಕ ತವ್ರ ಮನೆ ಉಣ್ಣಾಕ ತಿನ್ನಾಕ ಇರ್ಬೇಕಪ್ಪ. ಶಾಣೆತನ ಐತೆ ಅಂದ್ಗರಿ ನೋಡು. ನೋಡು ಆಸ್ತಿ ಕೇಳಕ್ ಬಂದಂಗ ಅರಾಗ ಗಂಡ್ಮಕ್ಳು ಇರಾಗ ಸಾಲದಾಗ ಪಾಲ್ ತಗಂದ್ರ ತಗಂತಾರನ ಯಾರು? ಆಸ್ತಿ ಬೇಕಂತ ಆಸ್ತಿ ಈಗ ಬರ್ತಾನೆ ಶಾಣೆತನ ಅಂತೀನಿ ನಾನು.